ನಮಸ್ಕಾರ ರೀ ದೋಸ್ತರೆಲ್ಲರಿಗೂ, ಹೆಂಗದ್ರಿಪ್ಪ, ಆರಾಮದಿರಿ ಅಂತ ಅನ್ಕೋತೀನಿ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡಕತ್ತಿರಲ್ಲ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಕ್ ಚಾಲೂ ಮಾಡ್ರಿ. ನಿಮಗೂ ಇಂಟ್ರೆಸ್ಟ್ ಬರ್ತೈತಿ, ನಮಗೂ ಇಂಟ್ರೆಸ್ಟ್ ಬರ್ತೈತಿ. ಸ್ವಾಗತ ರೀ ಮಿಸ್ಟರ್ ಕನ್ನಡಿಗ ಚಾನೆಲ್ಗೆ ಮತ್ತೊಮ್ಮೆ. ಸೊ ನಿಮಗೆ ಹಳೆ ವಿಡಿಯೋದಾಗ ಹೇಳ್ದಂಗೆ ಇವತ್ತು ನಾನು puri jagannath ಸ್ವಾಮಿ ಟೆಂಪಲ್ ನೋಡಕ್ ಹೊಂಟಿದ್ದೀನಿ. ಬರ್ರಿ, ಎಲ್ಲರೂ ನೋಡ್ಕೊಂಡು ಬರೋಣಂತ. ದೋಸ್ತರ, ಸದ್ಯಕ್ಕೆ ಈಗ ನಾನು ನೋಡ್ರಪ್ಪ ಪೂರಿ ಬಸ್ ಸ್ಟ್ಯಾಂಡ್ದಾಗ ಬಂದು ಇಳ್ದೇನ್ರಿ. ಫಸ್ಟ್ ನಿಮಗೆ ಪೂರಿ ಬಸ್ ಸ್ಟ್ಯಾಂಡ, ಆಮೇಲೆ ಪೂರಿ ರೈಲ್ವೆ ಸ್ಟೇಷನ್ ಎರಡು ತೋರಿಸ್ಕೊಂಡು ಬರ್ತೀನಿ. ಬರ್ರಿ, ಒಂದ್ಸಲ ನೋಡ್ಕೊಂಡು ಬರೋಣಂತ ಎರಡು. ನೋಡ್ರಿ, ರೈಲ್ವೆ ಸ್ಟೇಷನ್, ಹಳಿ ರೈಲ್ವೆ ಸ್ಟೇಷನ್ ನೋಡ್ಬೇಕಂತ ಭಾಳ ಆಸೆ ಐತ್ರಿ. ಬಟ್ ಸದ್ಯಕ್ಕೆ ಅದನ್ನ ಕೆಡವಿ ಹೊಸದ ರೈಲ್ವೆ ಸ್ಟೇಷನ್ ಕಟ್ಟಾಕತ್ತಾರು. ಸೊ ಅದನ್ನು ಸ್ವಲ್ಪ ನಿಮ್ಗೆ ತೋರಿಸ್ಕೊಂಡ ಆಮೇಲೆ ಗುಡಿ ಕಡೆ ಹೋಗುಣಂತ. ಬರ್ರಿ, ಒಳಗಡೆ ಹೋಗಿ ರೈಲ್ವೆ ಸ್ಟೇಷನ್ ನೋಡ್ಕೊಂಡು ಬರೋಣ. ಈಗ ನೋಡಕತ್ತಿರಲ್ಲ, ಇದ ಮುಂಭಾಗ ರೈಲ್ವೆ ಸ್ಟೇಷನ್ದ ಈಗ ಹೊಸದ್ ಕಟ್ಟಾಕತ್ತಾರು. ಸೊ ಹಳೇದ್ ಹೆಂಗಿತ್ತನಪ್ಪ ನೋಡ್ರಿ ಒಂದ್ಸಲ. ಸೊ ಇದ ಪ್ರಪೋಸಲ್ ಐತಿ. ದೋಸ್ತರ, ನಾನು ರೈಲ್ವೆ ಸ್ಟೇಷನ್ ನೋಡ್ಕೊಂಡ ಅಲ್ಲಿಂದ ಆಟೋ ಹಿಡ್ಕೊಂಡು ಬಂದೇನು. ಆಟೋದವ್ರು ಬಂದ ಇಲ್ಲಿ ಮುನ್ಸಿಪಾಲ್ಟಿ ಆಫೀಸ್ ಇದು, ಇದ್ರ ಎದುರುಗಡೆ ಇಳಿಸಿದಾರ. ಸೊ ಇಲ್ಲಿಂದ ಒಳಗಡೆ ನಡ್ಕೊತ ಹೋಗ್ಬೇಕು. ಇಲ್ಲಿ ನೋಡಕತ್ತಿರಲ್ಲ, ಇದು ಧರ್ಮಛತ್ರ. ಈ ತರ ಧರ್ಮಛತ್ರಗಳು ಭಾಳ ಇರ್ತಾವು. ನೀವು ಯಾರೇ ಬಂದರೂ ಸಹ ಧರ್ಮಛತ್ರದಾಗ ಇಳ್ಕೋಬಹುದು. ಆಮೇಲೆ ಇನ್ನೊಂದು ಏನ ನೋಡ್ಬೇಕಪ್ಪ ಅಂತಂದ್ರೆ, ಇಲ್ಲಿ ನೋಡಕತ್ತಿರಲ್ಲ, ಇದು ನಂಬರ್ ಹಚ್ಕೊಂಡು ಒಳಗೆ ದರ್ಶನಕ್ಕೆ ಹೋಗುವಂತ ಪ್ಲೇಸ್. ನೀವು ಏನಾದರೂ ದರ್ಶನ ಮಾಡ್ಬೇಕಂದ್ರೆ ಒಳಗಡೆ ಹೋಗುವಾಗ ಲಗೇಜ, ಫೋನ, ನಿಮ್ದು ಏನೇ ಸಾಮಾನು ಇದ್ರು ಇಲ್ಲಿ ಹೊರಗಡೆ ಎಲ್ಲ ಸಬ್ಮಿಟ್ ಮಾಡಿ ಆಮೇಲೆ ನೀವು ಬರೀ ಕೈಯಿಂದ ದರ್ಶನ ಮಾಡಕ್ ಹೋಗ್ಬೇಕು.
ದೋಸ್ತರ, ನಿಮಗ ಹಳೆ ನಂದು ಕೋನಾರ್ಕ್ ವಿಡಿಯೋದಾಗ ಹೇಳ್ದಂಗ ನಾನು, ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಮೂರು ಜನ ಬಂದಿದ್ವಿ. ಅವತ್ತು ಮುಂಜಾನಿಂದ ಮಧ್ಯಾಹ್ನ ತನಕ ಕೋನಾರ್ಕ್ ನೋಡ್ಕೊಂಡ್ವಿ. ಮಧ್ಯಾಹ್ನ ನಂತರ ಬಂದು ಪೂರಿ ಎಲ್ಲ ನೋಡ್ಕೊಂಡಿದ್ವಿ. ಬಟ್ ಅವಾಗ ವಿಡಿಯೋ ಮಾಡಕ್ಕೆ ನನಗೆ ಟೈಮ್ ಸಿಗಲಿಲ್ಲ. ಸೊ ಸಾಯಂಕಾಲ ಆಗಿತ್ತು. ಸೊ ಅದಕ್ಕೆ ಸಪ್ರೇಟಾಗಿ ಇನ್ನೊಂದು ದಿನ ಬಂದೆನು. ಇನ್ನೊಂದು ದಿನ ಬಂದು ನಿಮಗೆಲ್ಲ ಒಂದು ಫುಲ್ ವಿಡಿಯೋ ಮಾಡಿ ತೋರಿಸ್ಬೇಕಂತ ನಂದು ಆಸೆನೇ ಇತ್ತು. ನಾನು ಎಲ್ಲ ಸುತ್ತಾಡಿ ನೋಡ್ಬೇಕಂತ ಆಸೆನೇ ಇತ್ತು. ಸೊ ಅದಕ್ಕೆ ಮತ್ತೊಂದು ಸಲ ಕಾಲ್ ಕೂಡಿ ಬಂದೈತಿ. ಸೊ ಅದಕ್ಕೆ ಇವತ್ತಿನ ವಿಡಿಯೋದಾಗೆಲ್ಲ ಫುಲ್ ಸುತ್ತಾಡ್ಸ್ಕೊಂಡು ಬರ್ತೀನಿ, ನೋಡ್ತಾ ಇರಿ ನೀವೆಲ್ಲ. ದೋಸ್ತರ, ಈ ದೇವಸ್ಥಾನ ಒಳಗಡೆ ಯಾವುದೇ ವಿಡಿಯೋ ಫೋಟೋ ಮಾಡಂಗಿಲ್ಲ. ಮೊಬೈಲ್ ಅಂತೂ ಫಸ್ಟ್ ಆಫ್ ಆಲ್ ಅಲಾವ ಇಲ್ಲ. ಸೊ ಅದಕ್ಕಾಗಿ ನಾನು ನಿಮಗೆ ಹೊರಗಡೆದೆಲ್ಲ ಲೊಕೇಶನ್ ತೋರಿಸ್ಕೊಂಡೆ. ಸೊ ಮೇಲ್ಗಡೆ ಡ್ರೋನ್ ಫೋಟೋಸ್ ಒಂದು ಮೂರ್ನಾಲ್ಕು ಅದಾವು, ಅವನ್ನೆಲ್ಲ ತೋರಿಸ್ತಾನು, ನಿಮ್ಗೆ ಐಡಿಯಾ ಬರ್ತೈತಿ. ಆಮೇಲೆ ಮುಖ್ಯವಾಗಿ ಈ ದೇವಸ್ಥಾನದ ಬಗ್ಗೆ ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳಬೇಕಪ್ಪ ಅಂತಂದ್ರೆ, ಹತ್ತನೇ ಶತಮಾನದೊಳಗ ಹಳೆ ದೇವಸ್ಥಾನ ಇತ್ತಂತ. ಅದೇ ದೇವಸ್ಥಾನವನ್ನ ಹನ್ನೊಂದರಿಂದ ಹನ್ನೆರಡನೇ ಶತಮಾನದೊಳಗ ರೀ ನಿರ್ಮಾಣ ಮಾಡಿದಾರಂತ. ಅದು ಯಾರಪ್ಪ ಅಂತಂದ್ರ, ಈ ಒಡಿಶಾ ಏರಿಯಾದೊಳಗ ಪೂರ್ವ ಗಂಗಾ ರಾಜವಂಶಸ್ಥರು ಇದ್ರಂತ. ಅದ್ರೊಳಗ ಮೊದಲನೇ ರಾಜ ಆದಂತ ಅನಂತವರ್ಮನ ಚೋಡಗಂಗಾ ದೇವನಿಂದ ಈ ದೇವಸ್ಥಾನವನ್ನ ಮತ್ತೆ ಪುನರ್ ನಿರ್ಮಾಣ ಮಾಡಿಸಿದಾರಂತ. ಸೊ ಅದಾದ ನಂತರ ಏನಾಗಿತ್ತಪ್ಪ ಅಂತಂದ್ರೆ, ಕೆಲವೊಂದು ಮುಸ್ಲಿಂ ರಾಜರುಗಳು ಹಲವಾರು ಸಾರಿ ಇದನ್ನ ಧ್ವಂಸಗೊಳಿಸಕ್ಕೆ ಪ್ರಯತ್ನ ಮಾಡಿದಾರಂತ. ಸ್ವಲ್ಪ ಮಧ್ಯದಲ್ಲಿ ಜಗಳ ಬಂದ್ಬಿಟ್ಟು ಇದನ್ನ ಗುಡಿ ಮುಚ್ಚಲಾಗಿತ್ತಂತ. ಮತ್ತು ಹದಿನೇಳನೇ ಶತಮಾನದಾಗ ಏನು ಹದಿನಾರನೇ ಶತಮಾನದೊಳಗ ರೀ ಓಪನ್ ಮಾಡ್ಯಾರಂತ ಇದನ್ನ. ದೋಸ್ತರ, ಇಲ್ಲಿ ನೋಡಕತ್ತಿರ್ಲ, ಹಿಂದ್ಗಡೆ ಮತ್ತು ಮುಂದ್ಗಡೆ ಬಿಟ್ಟ ಎಡಗಡೆ, ಬಲಗಡೆ, ಹಿಂದ್ಗಡೆ ಮೂರು ದಿಕ್ಕಿನೊಳಗ ಈ ತರ ಗಾರ್ಡನ್ ಜೊತೆಗೆ ಕಾರಿಡಾರ್ ಸೂಪರ್ ಆಗಿ ಕಟ್ಟಾಕತ್ತಾರು ಹೊಸದಾಗಿ. L N T company construction ಕೆಲಸ ಹಿಡ್ದೈತಂತ ನನಗ ಅನಸ್ತೈತಿ. ಸೊ ನೋಡಾಕ್ ಮಾತ್ರ ಭಾರಿ ಅದ್ಭುತ ಐತಿ. ಶೌಚಾಲಯ plus ticket booking counter, so ಎಲ್ಲಾನು ಭಾರಿ ಅದ್ಭುತವಾಗಿ ಮಾಡಕತ್ತರು. ಗಾರ್ಡನ್ನು ಸೊ ಭಾರಿ ಅದ್ಭುತವಾಗಿ ಮಾಡಿದಾರು. ನನಗಂತೂ ಭಾರಿ ಇಷ್ಟ ಆಯ್ತು.
ದೋಸ್ತರ, ಈ ಸುತ್ತಲೂ ಈ ದೇವಸ್ಥಾನಕ್ಕ ನಾಲ್ಕು ಮುಖ್ಯ ಮಹಾದ್ವಾರಗಳದಾವು. ಅದ್ರೊಳಗ ಉತ್ತರಕ್ಕಿರುವುದನ್ನ ಮುಖ್ಯ ಮಹಾದ್ವಾರ. ಈಗ ನೋಡಕತ್ತಿರಲ್ಲ, ಇದು ಪಶ್ಚಿಮಕ್ಕಿರುವಂಥದ್ದು. ಸೊ ನೀವು ಎಂಟ್ರಿ ಮಾಡ್ಬೇಕಂದ್ರೆ ಪಶ್ಚಿಮಕ್ಕೂ ಮಾಡಬಹುದು, ಎಲ್ಲ ಕಡೆನೂ ಎಂಟ್ರಿ ಮಾಡ್ಬೋದು. ಬಟ್ ಮುಖ್ಯವಾಗಿ ಎಲ್ಲರನ್ನೂ ಮುಖ್ಯ ದ್ವಾರ ಏನೈತಲ್ಲ ಉತ್ತರಕ್ಕೆ, ಅಲ್ಲಿಂದ ಎಲ್ಲರನ್ನೂ ಒಳಗಡೆ ಬಿಡ್ತಾರೋ ದರ್ಶನ ಮಾಡಕ. ಸೊ ಅಕಸ್ಮಾತ್ ನೀವು ಹೊಸದಾಗಿ ಯಾರಾದರೂ ಬಂದಿರಂದ್ರೆ ದರ್ಶನ ಮಾಡ್ಬೇಕಂದ್ರೆ ಕನಿಷ್ಠ ಎರಡರಿಂದ ಮೂರು ತಾಸು ಹಿಡಿದೈತಿ ನೋಡ್ರಿ. ನಾವು ಮಧ್ಯಾಹ್ನ ಒಂದೂವರೆಗೆ ನಂಬರ್ ಹಚ್ಚಿದವರು ನಾಲ್ಕೂವರೆಗೆ ಒಳಗೆ ಬಂದಿದ್ದೀವಿ. ಸೊ ಅಷ್ಟೊತ್ತು ನಾವು ನಂಬರ್ದಾಗ ನಿಂತ್ಕೊಂಡು ಒಳಗಡೆ ಬಂದು ದರ್ಶನ ಮಾಡ್ಬೇಕಂದ್ರೆ ಐದು ಗಂಟೆ ಆಗಿತ್ತು, ಹೊರಗಡೆ ಬರಬೇಕಾದ್ರೆ ಆರಾಗಿತ್ತು. ಅದಕ್ಕೆ ಅವತ್ತು ನಾವು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕಂತ ಇನ್ನೊಂದು ದಿನ ಸ್ಪೆಷಲಿ ಬಂದು ಎಲ್ಲ ವಿಡಿಯೋದೊಳಗೆ ಕವರ್ ಮಾಡಿ ನಿಮಗೆಲ್ಲ ತೋರ್ಸಾಕತ್ತೀನಿ ರೀ. ಇನ್ನೊಂದು ಏನು ಪ್ರಾಬ್ಲಮ್ಪ ಅಂತಂದ್ರೆ ಬಿಸಿಲು ಫುಲ್ ಐತಿ ನೋಡ್ರಿಪ್ಪ ಇಲ್ಲಿ, ನಲ್ವತ್ತರಿಂದ ನಲ್ವತ್ತೊಂದು ಡಿಗ್ರಿ ನೋಡ್ರಿ. ಇಷ್ಟು ಬಿಸಿಲಾಗ ನನ್ನ ಕ್ಯಾಮ್ರಾ ಅಂತೂ ಆನ್ ಮಾಡಿದ್ರೆ ಸಾಕು ಫುಲ್ ಗರಂ ಆಗಿ ಆಫ್ ಆಗಕತ್ತಿತ್ತು. ಆದರೂ ಅಷ್ಟು ಅಡ್ಜಸ್ಟ್ ಮಾಡಿ ವಿಡಿಯೋ ಮಾಡಿದ್ದೀನಿ. ದೋಸ್ತರ, ದೇವಸ್ಥಾನ ಅಂತೂ ಎಲ್ಲ ಸುತ್ತಮುತ್ತಲು ಎಲ್ಲ ಫುಲ್ಲಾಗಿ ನೋಡ್ಕೊಂಡು ತೋರಿಸ್ಕೊಂಡು ಬಂದಿದ್ದೀನಿ. ಸದ್ಯಕ್ಕೆ ಈಗ ಸಮುದ್ರ ಹಂತಕ್ಕೆ ಬಂದೇನೆ ನೋಡ್ರಿ. ಮಧ್ಯಾಹ್ನ ಮೂರು ಗಂಟೆ ಆಗೈತ್ರಿ. ಸೊ ಇನ್ನ ಸಮುದ್ರ ಹಂತಕ್ಕೆ ಸ್ವಲ್ಪ ಟೈಮ್ ಎಲ್ಲ ಸ್ಪೆಂಡ್ ಮಾಡ್ಕೊಂಡು ನಿಮಗೂ ಎಲ್ಲ ತೋರಿಸ್ಕೊಂಡು ಹೋಗ್ತೀನಿ. ಸಮುದ್ರ ವಾತಾವರಣ ಹೆಂಗೈತಿ, ಇಲ್ಲಿ ಎಲ್ಲ ಜನ ಎಷ್ಟು ಇಷ್ಟಪಟ್ಟು ನೋಡಕ್ ಬರ್ತಾರಂತ ಎಲ್ಲ ತೋರಿಸ್ಕೊಂಡು ಬರ್ತೀನಿ. ಬರ್ರಿ ಒಂದ್ಸಲ ಕೆಳಗಡೆ ಹೋಗಿ ನೋಡೋಣಂತ ಏನೇನೈತಿ. ದೋಸ್ತರ, ನೀವೇನಾದರೂ ಸಮುದ್ರ ಮಜಾ ತಗೋಬೇಕಪ್ಪ ಅಂತಂದ್ರೆ ದೋಸ್ತರ ಜೊತೆ, ಫ್ಯಾಮಿಲಿ ಜೊತೆ ಅಥವಾ ಮಕ್ಕಳ ಜೊತೆ ಸಾಯಂಕಾಲ ನಾಲ್ಕು ಗಂಟೆ ನಂತರ ಬರ್ರಿ. ವಾತಾವರಣ ಅಂತೂ ಭಾರಿ ಚಂದ ಇರ್ತೈತ್ರಿ. ಇಷ್ಟು ತಂಪು ಗಾಳಿ ಬಿಟ್ಟಿರ್ತೈತಿ, ಅಲೆಗಳಂತೂ ಭಾರಿ ಸೂಪರ್ ಆಗಿ ಬರ್ತಿರ್ತಾವು. ಯಾಕಂದ್ರೆ ಸಾಯಂಕಾಲ ಆದಂಗ ನೀರ್ ಜಾಸ್ತಿ ಆಗ್ತೈತಿ ನೋಡ್ರಿ, ಭೂಮಿ ತಿರುಗಿದಂಗ. ಸೊ ಅದಕ್ಕಾಗಿ ನೋಡಾಕ್ ಇಂಟ್ರೆಸ್ಟ್ ಫುಲ್ ಹುಡ್ತೈತಿ ನಿಮಗ. ಮಕ್ಕಳನ್ನಾದ್ರು ಏನಾದ್ರು ಕರ್ಕೊಂಡ್ ಬಂದಿರಂದ್ರ ಭಾಳ ಹುಷಾರಾಗಿರ್ರಿ. ಅಲೆಗಳು ಭಾಳ ದೊಡ್ಡ ದೊಡ್ಡ ಅಲೆಗಳು ಬರ್ತಿರ್ತಾವ. ನಾ ಅಂತೂ ಫುಲ್ ಎಂಜಾಯ್ ಮಾಡಿದೇನೆ ನೋಡ್ರಿ. ಒಬ್ಬ ಇದ್ದು ಸಹ ಆದ್ರೂ ಫುಲ್ ಎಂಜಾಯ್ ಮಾಡಿದನು. ದೋಸ್ತರ, ನಮ್ಮ ದೇಶದೊಳಗ ಪವಿತ್ರವಾದ ನಾಲ್ಕು ಚಾರ್ ಧಾಮಗಳದಾವ್ರಿ. ಅದ್ರೊಳಗ ಬದ್ರಿನಾಥ, ಪೂರಿ, ದ್ವಾರಕಾ, ರಾಮೇಶ್ವರ. ಸೊ ಈ ತರ ನಾಲ್ಕು ಚಾರ್ ಧಾಮಗಳದಾವು. ಸೊ ನಿಮಗೂ ಅವಕಾಶ ಸಿಕ್ಕ್ರ ಆ ಚಾರ್ ಧಾಮಗಳಿಗೆ ವಿಸಿಟ್ ಮಾಡ್ರಿ ಅಂತ ಹೇಳ್ತೀನಿ.
ದೋಸ್ತರ, ಕೊನೆಯದಾಗಿ ನಿಮಗೆ ಹೇಳಬೇಕಪ್ಪ ಅಂತಂದ್ರೆ ಈ ದೇವಸ್ಥಾನ puri jagannath ಅಂದ್ರೆ ವಿಷ್ಣುವಿನ ಅವತಾರ. ವಿಷ್ಣುವಿನ ಅವತಾರ ಜೊತೆ ಬಲಭದ್ರ ಆಮೇಲೆ ಸುಭದ್ರ ಅಂತೇಳಿ ಮೂರು ಜನ ದೇವತೆಗಳು ಇಲ್ಲಿ ಪೂಜಿಸೆ ಮಾಡ್ತಾರ. ಸೊ ಅದ್ರ ಜೊತೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಭಾರತದೊಳಗ ಎಲ್ಲಾ ದೇವಸ್ಥಾನದೊಳಗ ಕಲ್ಲಿನ ಮೂರ್ತಿಗಳು ಇರ್ತಾವ, ಆದ್ರೆ ಇಲ್ಲಿ ಕಟ್ಟಿಗೆಯಿಂದ ಮಾಡಿರ್ತಾರ. ಆ ಕಟ್ಟಿಗೆ ಮೂರ್ತಿಯನ್ನ ಹನ್ನೆರಡು ವರ್ಷಕ್ಕೊಮ್ಮೆ ಬದಲಿ ಮಾಡ್ತಾರಂತ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ ನಮ್ಮ ದೇಶದೊಳಗ ದೊಡ್ಡ ರಥಯಾತ್ರೆ ಅಂದ್ರೆ ಇದ ರಥಯಾತ್ರೆ ನೋಡ್ರಿ, ಜೂನ್ ತಿಂಗಳದಾಗ ನಡಿತೈತಿ, ಬಂದು ನೀವು ನೋಡಬಹುದು. ದೋಸ್ತರ, ಈ ವಿಡಿಯೋ ಇಲ್ಲೇ ಎಂಡ್ ಮಾಡಾಕತ್ತೀನಿ, ಎಲ್ಲ ಟೂರ್ ಮುಗೀತು. ಸೊ ಮುಂದಿನ ವಿಡಿಯೋದಾಗ ಮತ್ತೆ ಸಿಗುನಂತ್ರಿ. ಅಲ್ಲಿವರೆಗೂ ನಮಸ್ಕಾರ ರೀ ಎಲ್ಲರಿಗೂ.